ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನ ಅಂತರಾವಲೋಕನ. ಅಂತರಾವಲೋಕನ ಅಥವಾ ಅಂತರ್ವೀಕ್ಷಣೆ, ಇದನ್ನು ಇಂಗ್ಲಿಷ್ನಲ್ಲಿ ಇಂಟ್ರೋಸ್ಪೆಕ್ಷನ್ ಅಂತಲೂ ಕರೀತಾರೆ. ಇಂಟ್ರೋಸ್ಪೆಕ್ಷನ್ ಅನ್ನು ನಾವು ಎರಡು ಭಾಗಗಳಾಗಿ ಡಿವೈಡ್ ಮಾಡ್ತೀವಿ, ಇಂಟ್ರೋ ಮತ್ತು ಸ್ಪೆಕ್ಷನ್ ಅಂತ. ಇಂಟ್ರೋ ಅಂದರೆ ವಿಥಿನ್ ಅಥವಾ ಇನ್ವರ್ಡ್ ಅಂತ, ಸ್ಪೆಕ್ಷನ್ ಅಂದರೆ ಲುಕಿಂಗ್ ಎಂದರ್ಥ. ಅಂದರೆ ತನ್ನನ್ನು ತಾನು ಒಳಹೊಕ್ಕು ನೋಡಿಕೊಳ್ಳುವ ವಿಧಾನ ಇದಾಗಿದೆ. ಇದು ಅತ್ಯಂತ ಹಳೆಯ ವಿಧಾನವಾಗಿದ್ದು ಇದು ಸ್ವಯಂ ವೀಕ್ಷಣೆ ಮಾಡುವಂತಹ ವಿಧಾನವಾಗಿದೆ. ಅಂದರೆ ನಮ್ಮ ಮಾನಸಿಕ ಸ್ಥಿತಿಗಳನ್ನು ನಾವೇ ಸ್ವಯಂವಾಗಿ ವೀಕ್ಷಣೆ ಮಾಡುವಂತಹ ವಿಧಾನ ಇದಾಗಿದೆ. ಇದರದ ಅರ್ಥ ನೋಡೋದಾದರೆ, ವ್ಯಕ್ತಿ ತನ್ನ ಪ್ರಜ್ಞಾನುಭವದ ಅನುಭವಗಳನ್ನು ವಿಶ್ಲೇಷ ವಿಶ್ಲೇಷಣೆಗೆ ಒಳಪಡಿಸುವ ಕ್ರಮಬದ್ಧವಾದ ಸ್ವಯಂ ವೀಕ್ಷಣೆಯನ್ನು ಅಂತರಾವಲೋಕನ ಎನ್ನುವರು. ಈ ವಿಧಾನವನ್ನು ಎಡ್ವರ್ಡ್ ಬ್ರಾಡ್ಫರ್ಡ್ ಟಿಚ್ನರ್ ಎಂಬ ಬ್ರಿಟಿಷ್ ಮನೋವಿಜ್ಞಾನಿ ಏನು ಮಾಡ್ತಾರೆ, ಮನೋವಿಜ್ಞಾನಿಯವರು ಇದನ್ನು ರೂಪಿಸುತ್ತಾರೆ. ಇದು ಎಂಟು ಮತ್ತು ಹತ್ತೊಂಬತ್ತನೇ ಶತಮಾನದಲ್ಲಿ ಬಹು ಪ್ರಮುಖವಾದ ವಿಧಾನವಾಗಿತ್ತು. ಉದಾಹರಣೆ ನೋಡೋದಾದರೆ, ನಮಗೆ ಕೋಪ ಬಂದಾಗಿರ್ಬೋದು, ದುಃಖವಾದಾಗ ಅಥವಾ ಬಹಳ ಸಂತೋಷ ಆದಾಗ ಅಲ್ಲಿ ನಾವೇ ನಮ್ಮ ಭಾವನೆಗಳಿಗೆ ಅಂತರ್ವೀಕ್ಷಣೆಯನ್ನ ಮಾಡಿಕೊಳ್ತೀವಿ. ಅಂತರಂಗದ ಭಾವನೆಗಳನ್ನು ಹೊರಗೆಳೆಯುವ ಏಕೈಕ ವಿಧಾನ ಯಾವುದಂದ್ರೆ ಅದು ಅಂತರಾವಲೋಕನ ವಿಧಾನವಾಗಿದೆ.